ದಯವಿಟ್ಟು Malenadu Media subscribe ಮಾಡಿ.
ಸಹಿಸಿಕೊಂಡು ಜೀವನ ಮಾಡಬೇಕು ಅಂತ ಹೇಳಿದ ಮಾತುಗಳು ಇನ್ನು ನನ್ನ ಮನಸ್ಸಿನಲ್ಲಿ ಹಾಗೆ ಉಳಿದಿದೆ ಅಪ್ಪಾಜಿ. ಅಷ್ಟೇ ಅಲ್ಲ ಅಪ್ಪಾಜಿ, ನನ್ನ ತಾಯಿಯ ನುಡಿಯಂತೆ ನನ್ನ ತಾಯಿಯ ಮಾತನ್ನ ನಡೆಸಿಕೊಡುವ ಶಕ್ತಿಯನ್ನು ಕೊಡು ಎಂದು ನಾನು ಪೂಜಿಸುವ ಈ ನನ್ನ ಪವಿತ್ರವಾದ ದೇವರ ಹತ್ರ ಪ್ರತಿ ಕ್ಷಣವೂ ಕೂಡ ಬೇಡಿಕೊಳ್ತೀನಿ ಅಪ್ಪಾಜಿ, ಬೇಡಿಕೊಳ್ತೀನಿ.
ಮಗಳೇ, ನನ್ನ ತಂಗಿ ಮಗನಾದ ರವಿಕುಮಾರನಿಗೂ ನಿನಗೂ ಮದುವೆ ಮಾಡಿಸಿ, ಅದೇ ರೀತಿ ನನ್ನ ಮಗ ರಾಯಣ್ಣನಿಗೆ ಒಬ್ಬಳು ಆದರ್ಶ ಸತಿಯಾಗಿ ದೊರೆತು. ಮಗಳೇ, ನಿಮ್ಮಿಬ್ಬರ ತಲೆ ಮೇಲೆ ನಾಲ್ಕು ಅಕ್ಷತೆಯನ್ನು ಹಾಕಿಬಿಟ್ಟರೆ ನನ್ನ ಆಸೆ ಪೂರ್ತಿಯಾಗಿ ಈಡೇರಿದಂತಾಗುತ್ತದೆ ಅಮ್ಮ, ಪೂರ್ತಿಯಾಗಿ ಈಡೇರಿದಂತಾಗುತ್ತದೆ. ಹಾ ಸೀತಾ, ಇನ್ನೊಂದು ವಿಷಯ ಮರ್ತೇ ಬಿಟ್ಟಿದ್ದೇನಮ್ಮ.
ಏನಪ್ಪಾಜಿ ಅದು?
ಓ, ಮೈಸೂರಿನಿಂದ ನಿನ್ನ ಸೋದರ ಮಾವ ಪತ್ರ ಹಾಕಿದ್ದಾನೆ.
ಏನು, ರವಿ ಮಾವ ಪತ್ರ?
ನಮಸ್ಕಾರ ವೀಕ್ಷಕರೇ, ನಾವು ಒಂದು ವಿಶೇಷವಾದ ವ್ಯಕ್ತಿ ನಿಮಗೆ ಪರಿಚಯ ಮಾಡ್ತಿದ್ವಿ. ಇವರು ಹಲವಾರು ವರ್ಷಗಳಿಂದ ಹವ್ಯಾಸ ರಂಗಭೂಮಿ ಕಲಾವಿದರಾಗಿ ತಮ್ಮ ಪಾತ್ರದ ಮೂಲಕ, ಅಭಿನಯದ ಮೂಲಕ ಹೆಸರು ಮಾಡ್ತಾ ಇರುವಂತಹ ಜ್ಯೋತಿ ಕಾರ್ಗಲ್ ಅವರು ನಮ್ಮ ಜೊತೆಗಿದ್ದಾರೆ. ಅವರಿಗೆ ಈ ಅಭಿನಯದಲ್ಲಿ ಹೇಗೆ ಒಲವು ಮೂಡ್ತು, ಅವರು ಯಾವೆಲ್ಲ ರಂಗಭೂಮಿಗಳಲ್ಲಿ ತಮ್ಮ ಅಭಿನಯವನ್ನು ತೋರಿಸಿದ್ದಾರೆ ಅನ್ನೋದನ್ನ ಅವರ ಕಿರುಪರಿಚಯ ಮೂಲಕ ಹೇಳೋಣ. ನಿಮ್ಮ ಮೊದಲಾಗಿ Malenadu Media YouTube channel ನಿಮಗೆ ಸ್ವಾಗತ ಕೊಡ್ತೀನಿ. ನಿಮ್ಮ ಕಿರುಪರಿಚಯ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು.
ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ಜ್ಯೋತಿ ಕಾರ್ಗಲ್, ನಮ್ಮ ಯಜಮಾನ್ರ ಹೆಸರು ಗಣಪತಿ. ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಸೊರಬ ತಾಲೂಕು. ನಾನು ಹುಟ್ಟಿರೋದು ಗುಡ್ವಿ ಎಂಬ ಚಿಕ್ಕ ಗ್ರಾಮದಲ್ಲಿ, ಬೆಳೆದಿದ್ದೆಲ್ಲ ಸೊರಬ. ನನ್ನ ಎಜುಕೇಷನ್ ಆಗಿರೋದೆಲ್ಲ ಕುಂದಾಪುರದಲ್ಲಿ. ನಮಗೆ ಈಗ ಇರೋ ವಾಸಸ್ಥಳ ಕಾರ್ಗಲ್ಲು. ನಮಗೆ ಎರಡು ಜನ ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು. ನಮ್ಮ ಸಂಸಾರ ಸುಖವಾಗಿ ಸಾಗ್ತಾ ಇದೆ.
ಒಂದು ಸುಂದರವಾದ ಸಂಸಾರ ನಡ್ಸ್ಕೊಂಡು ಹೋಗ್ತಿದ್ದೀರಾ. ಆದ್ರೆ ನಿಮ್ಗೆ ಈಗ ಇದಕ್ಕಿಂತ ಮೊದಲದಲ್ಲಿ ನೀವು ರಂಗಭೂಮಿಯಲ್ಲಿ ಒಂದು ಮಹಿಳೆಯರು ಒಂದು ಪಾತ್ರ ಮಾಡ್ತಾ ಇದ್ದಾರಂದ್ರೆ ಅದಕ್ಕೆ ಕಷ್ಟಗಳು ಬಹಳ ಇರ್ತದೆ. ಆದ್ರೂ ನೀವು ಅದರಲ್ಲಿ ಹೇಗೆ ಇಂಟ್ರೆಸ್ಟ್ ಬರ್ತದೆ? ಒಂದು ರಂಗಭೂಮಿ ಕಲಾವಿದೆ ಆಗ್ಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಎಲ್ಲಿಂದ ಬರ್ತದೆ ನಿಮ್ಗೆ?
ಅಂದ್ರೆ ಸರ್, ನಾನು ಕಲಾವಿದೆಯಾಗಿ ಬೆಳಿಬೇಕನ್ನೋದು ನನಗೆ ಚಿಕ್ಕ ವಯಸ್ಸಿನಿಂದಲೂ ತುಂಬಾ ಆಸೆ ಇತ್ತು. ಕಾರಣ ಏನಂದ್ರೆ, ನಾನು ಯುವಜನ ಮೇಳದಲ್ಲಿ, ಆಮೇಲೆ ಈ ಸಣ್ಣ ಪುಟ್ಟ ಗಣಪತಿ ಫಂಕ್ಷನ್ ಅಲ್ಲಿ, ಆರ್ಕೆಸ್ಟ್ರಾದಲ್ಲಿ, ಅದರಲ್ಲಿ ಸ್ವಲ್ಪ ಒಲವು ಜಾಸ್ತಿ ಇತ್ತು ನನಗೆ.
ಹ್ಮ್ ಹ್ಮ್.
ಆಮೇಲೆ ನನ್ನ ಚಿಕ್ಕಪ್ಪ ಹಾಗೂ ನನ್ನ ಚಿಕ್ಕಮ್ಮ ರಂಗಭೂಮಿ ಕಲಾವಿದ್ರು. ನನ್ನ ಚಿಕ್ಕಮ್ಮನ ಹೆಸರು ಸುಭದ್ರಮ್ಮ ಅಂತ, ಚಿಕ್ಕಪ್ಪನ ಹೆಸರು ಆನಂದಪ್ಪ ಶಾಂತಗೇರಿ ಅಂತೇಳಿ. ಅವರು ಸತತವಾಗಿ ರಂಗಭೂಮಿಯಲ್ಲೇ ಇದ್ದಂಥವ್ರು. ಅವ್ರ ಜೊತೆ ನನ್ನ ಶಾಲೆ ರಜೆ ದಿನಗಳಲ್ಲಿ ಅವ್ರ ಜೊತೆ ಜಾಸ್ತಿ ಇರ್ತಿದ್ದೆ ನಾನು. ಆವಾಗ್ಲಿಂದನೂ ನನಗೆ ನಾನು ಕೂಡ ಒಂದು ರಂಗಭೂಮಿ ಕಲಾವಿದೆಯಾಗಿ ಬೆಳಿಬೇಕು ಅನ್ನೋ ಹಂಬಲ ನನಗೆ ತುಂಬಾನೇ ಇತ್ತು. ಆದ್ರೆ
ಸೊ ಅವರು ಏನ್ ಕಲೆ ನೋಡ್ತಿದ್ರು ಅದ್ರ ಮೂಲಕ ನಿಮ್ಗೆ ಒಂದು ಇಂಟ್ರೆಸ್ಟ್ ಬರ್ತಾ ಹೋಗ್ತದೆ ಸ್ಟಾರ್ಟಿಂಗ್.
ನನಗೆ ಇತ್ತು.
ಹ್ಮ್
ಆದ್ರೆ ನನಗೆ ಅಷ್ಟೊಂದು ಸ್ಟೇಜ್ ಮೇಲೆ ಹೋಗಿ ಮಾತಾಡುವಂಥದ್ದು ಧೈರ್ಯ ನನಗಿರ್ಲಿಲ್ಲ.
ಆವಾಗ ಅದ್ರ ಬಗ್ಗೆ ಆಸಕ್ತಿ ಇತ್ತು, ಧೈರ್ಯ ಕಡಿಮೆ ಇತ್ತು. ಆವಾಗ ನನ್ನ ಸ್ನೇಹಿತ ನವೀನ್ ಸೊರಬ ಅಂತ ಹೇಳಿ ಅವನು, ಇಲ್ಲ ನೀನು ರಂಗಭೂಮಿ ಕಲಾವಿದೆಯಾಗಿ ಬೆಳಿಬೋದು, ನಿನ್ನಲ್ಲಿ ಆ ಛಲ ಇದೆ, ಸಾಧನೆ ಮಾಡ್ತೀಯಾ, ನೀನು ರಂಗಭೂಮಿಗೆ ಬಾ ಅಂತ ನನಗೆ ತುಂಬಾ ಒತ್ತಾಯ ಮಾಡ್ದ. ಸರಿ ಅಂತ ಹೇಳಿ ಅಂದ್ಬಿಟ್ಟು ನಾನು ಪ್ರಥಮವಾಗಿ ಬಣ್ಣ ಹಚ್ಚಿರುವಂತ ಊರು ಸಿದ್ದಾಪುರ ತಾಲೂಕಿನ ಮುಟ್ಟಳ್ಳಿ ಎಂಬ ಗ್ರಾಮ. ಆ ಕ್ಷಣವನ್ನ ನಾನು ಮರೆಯುವಂಥದ್ದೇ ಅಲ್ಲ. ನಾನಿವತ್ತು ಜ್ಯೋತಿ ಕಾರ್ಗಲ್ ಅಂತ ಒಂದು ಸಿದ್ದಾಪುರ ಭಾಗದಲ್ಲಿ ಸತತವಾಗಿ ಎಲ್ಲಾ ಕಡೆ ಒಂದು ಹೆಸರು ಮಾಡಿದ್ದೇನೆಂದ್ರೆ ಆ ಊರಿನ ಋಣ ನನ್ನ ಮೇಲಿರುವಂಥದ್ದು. ಯಾಕಂದ್ರೆ ನನಗೆ ಬಣ್ಣ ಹಚ್ಚಕ್ಕೂ ಬರ್ತಿರ್ಲಿಲ್ಲ, ಪಾತ್ರ ಮಾಡೋದ್ರ ಬಗ್ಗೆ ಅಷ್ಟೊಂದು ಇದು ಇರ್ತಿರ್ಲಿಲ್ಲ. ಮಾಡ್ತೀನಿ ಅನ್ನೋ ಧೈರ್ಯದ ಮೇಲೆ ಸ್ಟೇಜಿಗೆ ಹೋಗಿದ್ದೆ. ಆದ್ರೆ ಆ ಊರಿನ ಜನ ನನ್ನನ್ನ ಎಷ್ಟು ನನ್ನ ಪ್ರೀತಿಯಿಂದ ನೋಡಿ ಧೈರ್ಯವಾಗಿ ನಿಲ್ಲು ಮಾಡು ಅಂತ ಹೇಳಂದು ತುಂಬಾ ಸಪೋರ್ಟ್ ಮಾಡಿದ್ರು. ಆ ಊರಿನವ್ರಿಗೆ ನಾನು ಇವತ್ತಿಗೂ ಚಿರಋಣಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಲ್ಲಿಂದ ನನ್ನ ಕಲಾಭೂಮಿಯ
ಸುಮಾರು ಯಾವ ವಯಸ್ಸಿಂದ ನಿಮ್ಮ ಒಂದು ರಂಗಭೂಮಿ ಪಯಣ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದಾ?
ಈಗ ನಾನು ಒಂದು 22-23 ವರ್ಷ
ಅಲ್ಲಿಂದನೇ ರಂಗಭೂಮಿಗೆ ನೀವು ಕಾಲಿಡ್ತೀರಾ?
ಬಂದೆ ನಾನು. ಕಲಾವಿದೆಯಾಗಿ ನಾನು ಬಂದೆ. ಅಲ್ಲಿಂದ ನನ್ನನ್ನ ಈ ಹಂತಕ್ಕೆ ತಂದು ನಿಲ್ಲಿಸಿದವರು ಸಿದ್ದಾಪುರ ಭಾಗದ ಕೊಂಡ್ಲಿ ಎಂಬ ಗ್ರಾಮದ ಸುವೇಗ ಕಲಾವೃಂದ ಅಂತ ಹೇಳಿ. ಅವರು ನನ್ನನ್ನ ಇವತ್ತಿನ ಈ ಕ್ಷಣದವರೆಗೂ ನನ್ನನ್ನ ಅವರ ಇದರಲ್ಲಿ ಸಂಗೀತದಲ್ಲಿ ನನ್ನನ್ನ ಸತತವಾಗಿ ಆ ಟ್ರೂಪಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ 16 ವರ್ಷಗಳಿಂದ. ಹಾಗೆ ಸಿದ್ದಾಪುರದಲ್ಲಿ ಹೇಳ್ಬೇಕು ಅಂದ್ರೆ ಪ್ರತಿ ಒಂದು ಹಳ್ಳಿ ಕೂಡ ನನ್ನ ತವರು ಮನೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ನನಗೆ ನನ್ನ ಒಂದು ಕಲಾವಿದೆಯನ್ನ ಮಾಡಿರೋದೇ ನನ್ನ ಸಿದ್ದಾಪುರ ಭಾಗದ ಜನ ಅಂತ ನಾನು ಹೇಳಕ್ ತುಂಬಾ ಇಷ್ಟಪಡ್ತೀನಿ. ಅಲ್ಲಿಂದ ಈ ನಮ್ಮ ಕಲಾವಿದರು ಜೀವನದಲ್ಲಿ ತುಂಬಾ ಕಷ್ಟಗಳನ್ನ ನೋಡಿದ್ವಿ ನಾವು. ಕಷ್ಟಗಳನ್ನ ನೋಡಿದ್ವಿ ಅಂದ್ರೆ ನಾವು ಹೋಗದಂತ ಪರಿಸ್ಥಿತಿ, ನಮಗೊಂದು ಬಸ್ಸಿನ ಸೌಕರ್ಯ ಎಲ್ಲಾ ವಿಚಾರದಲ್ಲೂ ಬಂತು ತುಂಬಾ ಇದು. ಆದ್ರೆ ನಮ್ಗೆಲ್ಲದಕ್ಕೂ ಸಪೋರ್ಟ್ ಆಗಿ ನಿಂತವರು ತುಂಬಾ ಜನನೇ ಇದ್ದಾರೆ, ಅದ್ರಲ್ಲಿ ತುಂಬಾ ಜನನೇ ಇದ್ದಾರೆ. ಇವತ್ತಿಗಾದ್ರೂ ನಮ್ಮನ್ನ ಪ್ರೀತಿಯಿಂದ ಕಾಣುವಂತರು, ಒಂದು ಗೌರವ ಕೊಡುವಂತರು. ಈಗ ಸತತವಾಗಿ ಒಂದು 6ರಿಂದ 7 ವರ್ಷ ಆಗಿರ್ಬೋದು ಪುನೀತ್ ರಾಜ್ಕುಮಾರ್ ಕಲಾ ಬಳಗ ಅಂತೇಳಿ, ಕೊಂಡ್ಲಿ ವಿನಾಯಕ್ ಅವ್ರ ಅಂತೇಳಿ ಒಂದು ಸಂಘವನ್ನ ಮಾಡಿ ಅದರಲ್ಲಿ ನಮ್ಗೆಲ್ಲರಿಗೂ ಯಾರಿಗೆ ಅವಕಾಶಗಳನ್ನ ಕೊಡ್ಬೋದು, ಯಾರು ಕಷ್ಟದಲ್ಲಿದ್ದಾರೆ, ಹೆಣ್ಮಕ್ಳಾಗಿರ್ಬೋದು, ಇಲ್ಲ ಗಂಡ್ಮಕ್ಳಾಗಿರ್ಬೋದು, ವಾದ್ಯದಂದರಾಗಿರ್ಬೋದು, ಇಲ್ಲ ಒಂದು ಪರ್ದೆ ಸಟ್ನವರಾಗಿರ್ಬೋದು, ಎಲ್ಲರಿಗೂ ಅವಕಾಶಗಳನ್ನ ಕೊಡ್ತಾ ಒಳ್ಳೆ ಹೆಸರು ಮಾಡಿ ಇವತ್ತಿಗೂ ನಮ್ಮನ್ನೆಲ್ಲ ಒಂದು ಒಳ್ಳೆ ರೀತಿ ಒಳಗೆ ಅಕ್ಕ ತಂಗಿಯ ಭಾವನೆಯಲ್ಲಿ ನಮ್ಮನ್ನ ಸಪೋರ್ಟ್ ಆಗಿ ನಿಂತಿದ್ದಾರೆ. ಅವರೆಲ್ಲರಿಗೂ ನಾನು ಚಿರಋಣಿ ಅಂತ ಹೇಳ.
ರಂಗಭೂಮಿ ಒಬ್ರು ನಟಿಸ್ಲಿಕ್ಕೆ ಬರ್ತಾರಂತ ಅಂದಾಗ, ಓ ಆರಾಮ್ ಚೆನ್ನಾಗಿದ್ರೆ ಒಳ್ಳೆ ಸ್ಯಾಲ್ರಿ ಸಿಗೋ, ಒಂದು ಒಳ್ಳೆ ಉತ್ತಮ ದುಡ್ಡು ಸಿಗ್ಬೋದು, ಅಥವಾ ಆರಾಮಾಗಿ ಒಂದು ಪ್ರೋಗ್ರಾಮ್ಗಳು ಕೊಟ್ಟು ಹೋಗ್ತಾರಂತದ್ದು ಈ ಒಂದು ನೋಡೋ ಜನಗಳಿಗೆ ಇರ್ತದೆ. ಆದ್ರೆ ಒಂದು ನೀವು ಒಂದು ನಾಟಕ ರಂಗದಲ್ಲಿ ಎಷ್ಟು ಹಲವಾರು ವರ್ಷಗಳಿಂದ ಇರೋದ್ರಿಂದ ನಿಮ್ಗೆ ಅಲ್ಲಿ ಕಷ್ಟಗಳೇನೆಂದು, ಅಲ್ಲಿ ಯಾವ ರೀತಿ ಪ್ರಾಬ್ಲಮ್ಗಳಿದೆ ಅನ್ನೋದು ನಿಮ್ಗೊಂದು ಗೊತ್ತಿರುವಂತದ್ದು. ಅದನ್ನ ನಮ್ಮ ವೀಕ್ಷಕರು ತಿಳಿಸ್ಬೋದಾ? ಯಾವ್ಯಾವ ಸವಾಲುಗಳಿದೆ ಅಂತ ಒಂದು ವೀಕ್ಷಕರು ತಿಳಿಸ್ಬೋದಾ?
ಖಂಡಿತ. ಪ್ರೇಕ್ಷಕರು ಸರ್ ತಿಳ್ಕೊಂಡಷ್ಟು ಸುಲಭದ ಮಾತಲ್ಲ ಇದು. ಯಾಕಂದ್ರೆ ಒಂದು ರಂಗಭೂಮಿ ಕಲಾವಿದರಾಗಿ ಆ ಸಮಯಕ್ಕೆ ಸರಿಯಾಗಿ ಬಂದು ಆ ಊರಿಗೆ ನಾವು ಮುಟ್ಕೊಳ್ಳುವಂಥದ್ದು ಇರ್ಬೋದು. ಆಮೇಲೆ ದಿನ ನಮ್ಗೆ ಎಷ್ಟು ಕಷ್ಟ ಇರತ್ತೆ ಅಂದ್ರೆ ಅದನ್ನ ಅನುಭವಿಸಿದ ನಮಗ್ ಗೊತ್ತಿರತ್ತೆ ಅದೇನು ಅನ್ನೋದ್ರ ಬಗ್ಗೆ. ಏನಪ್ಪಾ ಅಂದ್ರೆ ಈಗ ಒಂದು ದಿನ ಒಂದ್ ಊರಲ್ಲಿ ಒಂದು ನಾಟಕ ಮಾಡ್ತಾರೆ. ಅದ್ರಲ್ಲಿ ಏನಾಗತ್ತೆ, ಒಂದು ಕಥಾನಾಯಕಿ ಪಾತ್ರ, ಒಂದು ಖಳನಾಯಕಿ ಪಾತ್ರ, ಒಂದು ಹಾಸ್ಯ ಪಾತ್ರ ಅಂತ ಬರುತ್ತೆ. ಅದ್ರದ್ದೇ ಆದ ಬಟ್ಟೆಗಳು, ಅದ್ರದ್ದೇ ಆದ ಡೈಲಾಗ್ಗಳು ಕೆಲವೊಂದಿರುತ್ತೆ. ಈಗ ಒಂದು ಬಡ ರೈತನ ಮಡದಿ ಪಾತ್ರ ಬಂದಾಗ ಅದು ಪ್ರತಿಯೊಂದು ಸ್ಯಾರಿಗಳನ್ನ ಉಡುವಂತ ಪರಿಸ್ಥಿತಿ ಇರುತ್ತೆ. ಅದಕ್ಕೆ ಬಟ್ಟೆ ಪ್ಯಾಕಪ್ ಬೇರೆ ಇರುತ್ತೆ. ಇಲ್ಲ ಒಂದು ಕಾಲೇಜು ಸೀನ್ ಇರುತ್ತೆ, ಇಲ್ಲ ಮತ್ತೊಂದು ಏನೋ ಒಂದಿರ ಬೇರೆ ಬೇರೆ ತರ ಅದ್ರಲ್ಲಿ ಇರುತ್ತೆ ಡಿಫ್ರೆಂಟ್ ಆಗಿ. ಅದನ್ನೆಲ್ಲ ನಿಭಾಯಿಸಕ್ಕೆ ನಾವು ಪ್ಯಾಕಿಂಗ್ ಮಾಡೋದ್ರು ವಿಚಾರ ಬಂತು. ಆಮೇಲೆ ದಿನ ಒಂದೊಂದು ನಾಟಕ ಇರೋದ್ರಿಂದ ಪ್ರತಿ ದಿನನೂ ನಾವು ಪುಸ್ತಕವನ್ನ ಓದುವಂಥದ್ದು ಮಾಡ್ಲೇಬೇಕು ಸರ್. ಯಾಕಂದ್ರೆ ಒಂದು ನಾಟಕ ಅಂದ್ಮೇಲೆ ನಾವು ಅದನ್ನ ಗಂಡ್ಮಕ್ಳು ತಿಂಗ್ಳಾನುಗಟ್ಲೆ ಪುಸ್ತಕಗಳನ್ನ ಕಲ್ತಿರ್ತಾರೆ, ಓದಿರ್ತಾರೆ. ನಾವು ಅದಕ್ಕೆ ಅವ್ರ ಮಾತಿಗೆ ಸರಿಯಾಗಿ ಮಾತಾಡ್ಲೇಬೇಕಾಗತ್ತೆ, ಮಾತುಗಳನ್ನ ಕಲೀಲೇಬೇಕಾಗಿರತ್ತೆ. ಅದ್ರ ಸಂಬಂಧ ನಾವು ತುಂಬಾ ಕಷ್ಟ ಪಡ್ಬೇಕಾಗತ್ತೆ. ಪ್ರತಿದಿನ ಪುಸ್ತಕಗಳನ್ನ ಓದ್ಬೇಕು, ಆಮೇಲೆ ಟೈಮಿಂಗ್ಸಿಗೆ ಊರಿಗೆ ಮುಟ್ಕೋಬೇಕು ನಾವು, ಆಮೇಲೆ ಟೈಮಿಂಗ್ಸ್ ಪ್ರಕಾರ ಮನೆಗ್ ಬರ್ಬೇಕಾಗತ್ತೆ. ಮನೆಗ್ ಬಂದು ನಮ್ಮ ಮಕ್ಳು, ನಮ್ಮ ಸಂಸಾರ ಅದ್ರ ಬಗ್ಗೆ ಎಲ್ಲ ನೋಡ್ಕೋಬೇಕಾಗತ್ತೆ. ಮತ್ತೆ ಅದು ಆವತ್ತು ಮತ್ತೆ ಬೇರೆ ಒಂದು ಊರಲ್ಲಿ ಇರುತ್ತೆ. ನಮ್ಗೆ ನಿದ್ದೆ, ಊಟ ಎಲ್ಲದಕ್ಕೂ ಸಮಸ್ಯೆ ಇರುತ್ತೆ ಸರ್. ಜನ ತಿಳ್ಕೊಂಡಷ್ಟು ನಮ್ಮ ಈ ರಂಗಭೂಮಿ ವೃತ್ತಿ ಅಷ್ಟೊಂದು ಸುಲಭವಾದ ಮಾತಲ್ಲ ಸರ್ ಅದು. ಯಾಕಂದ್ರೆ ಅದನ್ನ ನೋಡಿ ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅನ್ಕೊಳ್ತಾರೆ, ಇವ್ರೇನಪ್ಪಾ ಸಂಜೆ ಬಂದ್ರು, ಬೆಳಗ್ಗೆ ಇಷ್ಟೊಂದು ಅಮೌಂಟ್ ತಗೊಂಡ್ ಹೋದ್ರು, ಇವ್ರೇನು ಹೆಂಗೆ ಆರಾಮಾಗಿರ್ತಾರೆ, ಆ ಅನುಭವಿಸಿರೋ ನೋವುಗಳೇನು ಅಂತ ನಮಗ್ ಗೊತ್ತಿರುತ್ತೆ. ಯಾಕಂದ್ರೆ ಅದ್ರಲ್ಲಿರೋ ಶ್ರಮ, ನಾವು ಸಾವಿರಾರು ಜನಗಳ ಮಧ್ಯೆ ನಾವು ನಿಂತು ಮಾತಾಡ್ಬೇಕು ಅಂದಾಗ ಆ ಪುಸ್ತಕದಲ್ಲಿರೋ 100 ಮಾತಿದ್ರುನು ಕಲಿಬೇಕಾಗಿರುತ್ತೆ, 10 ಮಾತಿದ್ರುನು ಕಲಿಬೇಕಾಗಿರುತ್ತೆ, 50 ಮಾತಿದ್ರುನು ಕಲಿಬೇಕಾಗಿರುತ್ತೆ. ಅದು ಕಲ್ತು ನಾವು ಒಂದು ಕಲಾವಿದರಾಗಿ ಗುರುತಿಸ್ಕೊಳ್ಳೋದೇ ನಾವು ಮಾತು ಕಲ್ತು ಒಂದು ಸ್ಟೇಜ್ ಮೇಲೆ ಒಂದು ಇದು ಕೊಟ್ಟಾಗ ಅಲ್ವಾ ಸರ್. ಜನ ತಿಳ್ಕೊಂಡಷ್ಟು ಸುಲಭ ಇಲ್ಲ ಸರ್ ಈ ನಮ್ಮ ರಂಗಭೂಮಿ ವೃತ್ತಿ ಅನ್ನೋದು.
ಹಲವಾರು ಪಾತ್ರಗಳಿಗೆ ನಿಮ್ಮದೇ ಆದ ಒಂದು ಕಾಸ್ಟ್ಯೂಮ್ಗಳು ಇರ್ತದೆ. ಲೇಡೀಸ್ ಅಂದ್ರೆ ಹೆಚ್ಚಿಗೆ ಆಭರಣಗಳು ಅವೆಲ್ಲ ಹಾಕೊಂಡು ಹೋಗ್ಬೇಕಾಗ್ತದೆ.
ಹೌದು ಸರ್, ಹೌದು ಹೌದು.
ಅದಕ್ಕೆ ಒಂದು ನಾಟಕ ಟೀಮ್ ಅವರು ಕೊಡ್ತಾರ ಅಥವಾ ನಿಮ್ ಮನೆಯಿಂದನೇ ಅದಕ್ಕೆಲ್ಲ ಪ್ರಿಪೇರ್ ಆಗಿ ಹೋಗ್ಬೇಕು, ಯಾವ ರೀತಿ?
ಇಲ್ಲ ಸರ್, ನಮ್ದು ಪ್ರತಿ ಒಂದು ಡ್ರೆಸ್ ಇಂದ ಬಂತು, ಮೇಕಪ್ ಇಂದ ಬಂತು ಸರ್, ಜ್ಯುವೆಲರಿ ಬಂತು, ಹೇರ್ ಸ್ಟೈಲ್ ಎಲ್ಲದು ಬಂತು ಸರ್.
ಹ್ಮ್ ಹ್ಮ್
ಎಲ್ಲ ನಮ್ದೇ ಆಗಿರುತ್ತೆ. ನಮ್ದೇನು ಒಂದು ನಾಟಕಕ್ಕೆ ಇಂತಿಷ್ಟು ಅಂತ ಅಮೌಂಟ್ ಇರುತ್ತೆ ಸರ್.
ಹ್ಮ್
ಒಂದೊಂದು ಭಾಗದಲ್ಲಿ ಒಂದೊಂದು ತರ ಪೇಮೆಂಟ್ ಇರುತ್ತೆ.
ಹ್ಮ್
ಒಂದು ನಮ್ಮ ಸಿದ್ದಾಪುರ ಭಾಗದಲ್ಲಿ ಒಂದಿರುತ್ತೆ.
ಹ್ಮ್
ಈಗ ಅತಿಯಾಗಿ ಏನಾಗತ್ತೆ ಅಂದ್ರೆ ಸಿದ್ದಾಪುರ ಭಾಗದಲ್ಲಿ ಜ್ಯೋತಿ ಕಾರ್ಗಲ್ಲು, ಈಗ ಸಾಮಾನ್ಯವಾಗಿ ಜ್ಯೋತಿ ಸೊರಬ ಅನ್ನೋದೇ ನಮ್ ಇದು ಜ್ಯೋತಿ ಕಾರ್ಗಲ್.
ಹ್ಮ್ ಹ್ಮ್
ಅವಾಗ ಅಲ್ಲಿ ಏನಾಗತ್ತೆ ಅಂದ್ರೆ ಸತತವಾಗಿ ಬರೋದ್ರಿಂದ, ಅಕ್ಕ ನೀ ಸತತವಾಗಿ ನಮ್ಮ ಊರಿಗೆ ಬರ್ತಾ ಇದೀಯ ಅಕ್ಕ, ನೀವು ಹಂಗ್ ಇದ್ ಮಾಡೋಂಗಿಲ್ಲ, ಹಿಂಗೆ ಈ ತರ ಎಲ್ಲ ಇರುತ್ತೆ ಸರ್.
ಹ್ಮ್ ಕೆಲವೊಂದ್ ಸ್ವಲ್ಪ ಅಮೌಂಟ್ ಅಡ್ಜಸ್ಟ್ ಆಗ್ಬೇಕಾಗತ್ತೆ ಅಷ್ಟೇ, ತೀರಾ ಅಷ್ಟೇ ಕೊಡಿ ಅಂತ ಹೇಳಕ್ಕಾಗಲ್ಲ.
ಇರತ್ತೆ ಇರತ್ತೆ. ಅದಕ್ಕೋಸ್ಕರ ಏನು ಅಂದ್ರೆ ಕೊಡ್ಲಿಕ್ ಬರಲ್ಲ ಸರ್ ಈಗ.
ಹಾ.
ಯಾಕಂದ್ರೆ ಸಿದ್ದಾಪುರ ಭಾಗದಲ್ಲಿ ಮನೆ ಮಗಳಾಗಿರೋ ನಾನು ಈಗ ಅಮೌಂಟ್ ಇಂದು ಡಿಮ್ಯಾಂಡ್ ಮಾಡೋಕೆ ಬರಲ್ಲ.
ಹ್ಮ್ ಬರಲ್ಲ.
ನಮ್ಗೆ ನಮ್ಮದೇ ಆದ ಖರ್ಚುಗಳು ಸುಮಾರಷ್ಟು ಇರುತ್ತೆ ಸರ್ ಅದು.
ಅದು ಒಂದು ಬೇರೆ ಊರಿಗೆ ನಾವು ಟ್ರಾವೆಲ್ಸ್ ಮಾಡ್ಬೇಕಾಗತ್ತೆ.
ಬೇರೆ ಊರಿಗೆ ಹೋಗಿ
ಈಗ ಒಂದು ನಾವು ಗಾಡಿ ತಗೊಂಡು ಅದೇ ನಮ್ಮ ಖರ್ಚುಗಳ ನಮಗ್ ಗೊತ್ತಿರುತ್ತೆ ಸರ್. ಈಗ ನಾವು ದುಡ್ದಿರೋದಷ್ಟನ್ನು ಮನೆಗೆ ತರಕ್ಕೆ ಸಾಧ್ಯನೇ ಇಲ್ಲ ಸರ್. ಈಗ ನಾವು ಎಷ್ಟು ದುಡಿತೀವಿ ಅದನ್ನ ಅಷ್ಟು ತರ್ತೀವಿ ಅನ್ನೋ ಜನರ ಅಭಿಪ್ರಾಯ ಸುಳ್ಳು ಸರ್ ಅದು. ಈಗ ನಮ್ಗೆ ಡ್ರೆಸ್ ಇಂದ ಆಗಿರ್ಬೋದು, ಇಲ್ಲ ಮೇಕಪ್ ಇಂದ ಆಗಿರ್ಬೋದು, ಈ ತರ ಖರ್ಚುಗಳೆಲ್ಲ ಇರುತ್ತೆ ಸರ್ ನಮ್ಗೆ. ಅದ್ರಲ್ಲೇ ನಾವು ಮಾಡ್ಕೋಬೇಕು.
ಈಗ ಹುಡುಗರಿಗಾದ್ರೆ ಒಂದು ಸಿಂಪಲ್ ಆಗಿ ಡ್ರೆಸ್ ಆಗೋಗ್ಬಿಡುತ್ತೆ, ನಿಮ್ಗೆ ಜ್ಯುವೆಲ್ಲರಿ ಅದಕ್ಕೆ ಸೆಟ್ ಆಗ್ಬೇಕು, ಸಾರಿ ಅದ್ರಲ್ಲೇ ಸೆಟ್ ಮಾಡೋದಕ್ಕೆ ನಿಮ್ಗೆ ಸುಮಾರು ಖರ್ಚುಗಳಾಗ್ಬಿಡುತ್ತೆ.
ಅದ್ರಲ್ಲೂ ಇದೆ ಸರ್ ಈಗ.
ಮೇಕಪ್ ಏನ್ ಮೇನ್ ಮೇಕಪ್ ಆಕ್ಚುಲಿ ಇರುವಂತದ್ದು.
ಆಮೇಲೆ ಈಗ ಡ್ರೆಸ್ ಗಳನ್ನ ಏನಂದ್ರೆ ಸರ್, ಈ ವರ್ಷ ಇರೋ ಡ್ರೆಸ್ ಮುಂದಿನ ವರ್ಷಕ್ಕೆ ಬರಲ್ಲ ನಮ್ಗೆ, ಚೇಂಜಸ್ ಮಾಡ್ಲೇಬೇಕಾಗತ್ತೆ. ಒಂದೊಂದು ಡ್ರೆಸ್ ಗಳಿಗೆ ಇಂತಿಷ್ಟು ಕಾಸ್ಟ್ಲಿ, ಈಗೆಲ್ಲ ಗೊತ್ತಲ್ಲ ಸರ್ ಹೇಗೆ ಅಂತೇಳಿ. ಸ್ಯಾರಿಗಳಾದ್ರೂ ಬಂತು, ಪ್ರತಿಯೊಂದು ಬಂತು ಸರ್ ನಮ್ಗೆ. ಎಲ್ಲದನ್ನು ವರ್ಷ ವರ್ಷ ಚೇಂಜ್ ಮಾಡ್ಬೇಕಾಗತ್ತೆ, ವರ್ಷ ವರ್ಷ ಪೇಮೆಂಟು ಡಿಮ್ಯಾಂಡ್ ಮಾಡ್ಬೇಕಾಗತ್ತೆ.
ಕಾರ್ಯಕ್ರಮಗಳು ಕೊಟ್ಟಿರ್ತೀರಾ, ಹೊರವರ್ಗ ಪ್ರದೇಶಗಳು ನೀವು ಅಭಿನಯ ಮಾಡಿರ್ತೀರಾ. ಕೆಲವೊಂದು ನೆನಪಿದ್ದಷ್ಟು ಒಂದು ವೀಕ್ಷಕರು ಹೇಳ್ಬೋದು ಎಲ್ಲೆಲ್ಲಿ ನೀವು ಅಭಿನಯ ನೀಡಿದ್ದೀರಂತ.
ಅಂದ್ರೆ ಸರ್ ಈಗ ನಾವು ಜಾಸ್ತಿಯಾಗಿ ಕಲಾಭೂಮಿಯಲ್ಲಿ ಇರುವಂತದ್ದು ಸಿದ್ದಾಪುರ ಭಾಗ ಸರ್. ಸಿದ್ದಾಪುರ, ಸಿರ್ಸಿ, ಸಾಗರ, ಸೊರಬ, ಹಾವೇರಿ, ಚಿತ್ರದುರ್ಗ, ಇನ್ನು ಈ ಕಡೆ ಬೆಳಗಾಮು, ಹುಬ್ಬಳ್ಳಿ, ಧಾರವಾಡ ಹೋಗ್ತೀವಿ ಸರ್.
ಎಲ್ಲ ಕಡೆ
ಗೋಕಾಕು, ನಾಕ ಆ ಕಡೆ ಎಲ್ಲ ಹೋಗ್ತೀವಿ ಸರ್. ಈ ಕಡೆ ಇನ್ನು ಕುಮಟಾ, ಅಂಕೋಲ, ಕಾರವಾರ, ಭಟ್ಕಳ. ಈಗ ನಮ್ಗೆಲ್ಲ ಈಗ ಚೌತಿಯಿಂದ ಎಲ್ಲ ಇರೋದು ಭಟ್ಕಳ ಸೈಡೇ ಜಾಸ್ತಿ ಇರುತ್ತೆ ಸರ್ ನಮ್ಗೆ. ಭಟ್ಕಳ, ಅಂಕೋಲ ಸೈಡು, ಕಾರವಾರ ಸೈಡ್ ಹಿಂಗ್ ಜಾಸ್ತಿ ಇರುತ್ತೆ. ಈಗ ನಮ್ಗೆ ಡಿಸೆಂಬರ್ ತಿಂಗಳಿಂದೆಲ್ಲ ಈ ಕಡೆ ನಾವು ಸಿದ್ದಾಪುರ ಭಾಗದಲ್ಲೇ ಜಾಸ್ತಿ ಇರ್ತೀವಿ ಸರ್. ಅದ್ರಲ್ಲಿ ನನಗೆ ತುಂಬಾ ಇಷ್ಟವಾಗಿದ್ದು ಅಂತ ಹೇಳಂದ್ರೆ ಸಿದ್ದಾಪುರ ಭಾಗನೇ ಅಂತ ಹೇಳಕ್ ತುಂಬಾ ಇಷ್ಟಪಡ್ತೀನಿ
ನಿಮ್ಮ ಸ್ವಂತ ಊರ್ ತರನೇ
ನನ್ನ ಕುಟುಂಬ, ನಮ್ಮ ಊರು, ನಮ್ಮ ಜನ ಅನ್ನೋದು ನನ್ಗೆ ಸ್ವಲ್ಪ ಇದು ಸರ್.
ಅಲ್ಲೇ ಸ್ವಲ್ಪ ಒಲವು ಜಾಸ್ತಿ.
ಸರ್.
ಪಾತ್ರಗಳು ಮಾಡಿರ್ತಾರೆ, ನಿಮ್ಗೆ ಎಲ್ಲಾ ಪಾತ್ರಗಳು ಒಂದು ಹಂತದಲ್ಲಿ ಇಷ್ಟ ಆಗಿರ್ತದೆ. ಆದ್ರೆ ಜನ ನಿಮ್ಮ ಪಾತ್ರ ಯಾವ ಪಾತ್ರದಲ್ಲಿ ನೋಡ್ಲಿಕ್ಕೆ ಇಷ್ಟಪಡ್ತಾರೆ ಅಥವಾ ನೀವು ಯಾವ ಪಾತ್ರನ ಹೆಚ್ಚಿಗೆ ಇಷ್ಟಪಡ್ತೀರ ಅಂತ ಹೇಳ್ಬೋದಾ?
ಅದು ಏನಂದ್ರೆ ಸರ್, ಈಗ ನಮ್ಮ ಎಲ್ಲರೂ ನನ್ನ ಪಾತ್ರ ಇಷ್ಟಪಡೋದು ಕಥಾನಾಯಕಿಯಾಗಿ ನೋಡಕ್ಕೆ ತುಂಬಾ ಇಷ್ಟಪಡ್ತಾರೆ ಸರ್. ಅಂದ್ರೆ ನಾನು ಕಥಾನಾಯಕಿನೂ ಮಾಡ್ತೀನಿ, ಖಳನಾಯಕಿನೂ ಮಾಡ್ತೀನಿ. ಆದ್ರೆ ಜನ ಇಷ್ಟಪಡುವಂತ ಪಾತ್ರ ಕಥಾನಾಯಕಿ. ನನಗೂ ತುಂಬಾ ಇಷ್ಟವಾದ ಪಾತ್ರ ಕಥಾನಾಯಕಿನೇ ಸರ್.
ಅದ್ರಲ್ಲೇ ನೀವು ಸ್ವಲ್ಪ ಇಷ್ಟಪಟ್ಟು
ಕಥಾನಾಯಕಿ ಪಾತ್ರದಲ್ಲೇ ನಾನು ಹೆಸರು ಮಾಡಿರೋದು ಅಂತ ಇಷ್ಟಪಡ್ತೀನಿ ಸರ್ ಹೇಳಲಿಕ್ಕೆ.
ಬರ್ಬೇಕಾಗ್ತದೆ. ಇದಕ್ಕೆ ಚಾಲೆಂಜಸ್ ಬಹಳ ಇದೆ. ಮನೇಲಿ ಹೇಗೆ ಇದಕ್ಕೆ ನಿಮ್ಮ ಮನೇಲಿ ಸಪೋರ್ಟಿಂಗ್ ಇದಾರೆ ಹೇಗೆ ಇದ್ರ ಬಗ್ಗೆ ಹೇಳ್ಬೋದಾ?
ಇದಾರೆ ಸರ್. ಯಾಕಂದ್ರೆ ಒಂದು ಕಲಾವಿದೆಯನ್ನ ತುಂಬಾ ಅಂದ್ರೆ ತುಂಬಾ ಗೌರವಿಸ್ತಾರೆ ನಮ್ಮ ಮನೆಯಲ್ಲಿ. ನಮ್ಮ ಯಜಮಾನ್ರಾಗಿರ್ಬೋದು, ನನ್ ಮಗ ಆಗಿರ್ಬೋದು, ನನ್ ಮಗಳಾಗಿರ್ಬೋದು. ನನಗೆ ಈ ಕಲಾ ಇದ್ರಲ್ಲಿ ಬೆಳಿಲಿಕ್ಕೆ ಸರ್ ಅವ್ರ ಸಪೋರ್ಟ್ ತುಂಬಾ ಇದೆ ಸರ್. ಆಮೇಲೆ ಪ್ರತಿ ಒಂದು ವಿಚಾರದಲ್ಲೂ ನನ್ಗೆ ಅವ್ರು ಸಪೋರ್ಟಿಂಗ್ ಆಗಿ ನಿಲ್ತಾರೆ ಸರ್. ನನ್ ಗಂಡ, ನನ್ ಮಗ.
ಸೊ ಅವರೆಲ್ಲ ಸಪೋರ್ಟ್ ಇದ್ರೆ ನೀವು ಇಷ್ಟೇ ಬೆಳಿಲಿಕ್ಕೂ ಸಾಧ್ಯ ಆಯ್ತು. ಯಾಕಂದ್ರೆ ಮನೆಯಲ್ಲಿ ಹಿಂಜರಿಕೆ ಹಾಕ್ಬಿಟ್ರೆ ನಿಮ್ಗೂ ಹೋಗೋದಕ್ಕೆ ಸ್ವಲ್ಪ ಮುಜುಗರ ಆಗ್ತಿತ್ತು, ಇದಾಗ್ತಿತ್ತು. ಮನೆಯವರೆಲ್ಲ ಸಪೋರ್ಟ್ ಇದ್ರೆ ಸ್ವಲ್ಪ ಬೆಳಿಲಿಕ್ಕೂ ನಿಮ್ಗೆ ಅನುಕೂಲ ಆಗ್ತಾ ಇದೆ.
ಆಮೇಲೆ ನನ್ಗೆ ಈಗ ಒಂದೊಂದು ಟೈಮ್ ಏನಾದ್ರು ಬಸ್ಸಿಂದ ಸಮಸ್ಯೆ ಇಲ್ಲ ಏನೋ ಒಂದ್ ಸಮಸ್ಯೆ ಆದ್ರೂನು ಒಂದೊಂದ್ ಟೈಮು ನನ್ ಮಗ ಕರ್ಕೊಂಡ್ ಹೋಗ್ತಾನೆ, ಇಲ್ಲ ನಮ್ಮ ಯಜಮಾನ್ರು ಕರ್ಕೊಂಡ್ ಹೋಗ್ತಾರೆ. ಸಪೋರ್ಟಿಂಗ್ ಆಗಿದ್ದಾರೆ ಸರ್. ಮನೆ ಕಡೆಯಿಂದ ನಮ್ಗೆ ತುಂಬಾ ಸಪೋರ್ಟ್ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಲವಾರು ಸಂಘ ಸಂಸ್ಥೆಗಳು ಇರ್ಬೋದು ನಿಮ್ಮನ್ನ ಗುರುತಿಸಿ ಒಂದು ಸನ್ಮಾನ ಮಾಡಿರ್ತಾರೆ. ಅದು ಕೆಲವು ನೆನಪಿದ್ದಷ್ಟು ಒಂದು ಸನ್ಮಾನಗಳನ್ನ ಗೌರವ ಸೂಚಿಸಿ ಹೇಳ್ಬೋದಾ?
ಸರ್, ಈಗ ನಾನು ಈ 16 ವರ್ಷದಲ್ಲಿ ಅನೇಕ ಸಂಘ ಸಂಸ್ಥೆಗಳು ನಾವು ಹೋದಂತಲ್ಲಿ ನಮಗೆ ಸನ್ಮಾನವನ್ನು ಮಾಡಿದ್ದಾರೆ ಸರ್. ಅದರಲ್ಲಿ ಈಗ ಮೊನ್ನೆ 17ನೇ ತಾರೀಕಿಗೆ ಚೇತನ್ ಫೌಂಡೇಶನ್ ಅವರು ಧಾರವಾಡದಲ್ಲಿ ಭರತಭೂಷಣ ಅಂತ ಹೇಳಂದು ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ಸರ್ ನನಗೆ. ಅವರಿಗೆ ನಾನು ತುಂಬಾ ಚಿರಋಣಿಯಾಗಿ ಇರಕ್ಕೆ ಇಷ್ಟಪಡ್ತೀನಿ ಸರ್. ಹಾಗೆ ಅನೇಕ ಕಡೆ ಬಂದಿದೆ ಸರ್. ಇಂಥ ಇದರಲ್ಲಿ ಅಂತ ಊರುಗಳನ್ನೆಲ್ಲ ನೆನ್ಪಿಟ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗತ್ತೆ. ಬಂದಿದೆ ಸರ್, ತುಂಬಾ ಸುಮಾರು ಕಡೆ ಬಂದಿದೆ.
ಸೊ ನಿಮ್ಮನ್ನ ಅಭಿನಯನ ಗುರುತಿಸಿ ಎಲ್ಲಾ ಕಡೆ ನಿಮ್ಮನ್ನ ಸನ್ಮಾನಗಳು ಮಾಡಿರ್ತಾರೆ.
ಗುರುತಿಸಿ ಕೊಟ್ಟಿದ್ದಾರೆ ಸರ್, ಕೊಟ್ಟಿದ್ದಾರೆ. ಸುಮಾರು ಕಡೆ ಎಲ್ಲ ಬಂದಿದೆ ಸರ್. ಹಂಗೆ ಆ ತರದ ಅವಾರ್ಡ್ಗಳೆಲ್ಲ ಬಂದಿದ್ದಾವೆ, ಪ್ರಶಸ್ತಿಗಳೆಲ್ಲ ಬಂದಿದ್ದಾವೆ. ಅವರಿಗೆಲ್ಲ ನಾನು ಚಿರಋಣಿಯಾಗಿ ಇರಕ್ಕೆ ಇಷ್ಟಪಡ್ತೀನಿ ಸರ್.
ಫಿಲ್ಮ್ ಇಂಡಸ್ಟ್ರಿಲಿ ಅವರು ಅಭಿನಯ ಅಭಿನಯಿಸ್ತಾರೆ, ನೀವು ರಂಗಭೂಮಿಯಿಂದಲೂ ಅಭಿನಯಿಸ್ತಾರೆ. ಆದ್ರೆ ಅಲ್ಲಿ ಅವರಿಗೆ ಸಿಗುವಂತ ದುಡ್ಡಿನ ವಿಷಯದಲ್ಲಿರ್ಬೋದು, ಜನಪ್ರಿಯತೆಯಲ್ಲಿ ಇರ್ಬೋದು, ಅವ್ರಿಗೆ ಕಂಪೇರ್ ಮಾಡಿದ್ರೆ ನಿಮ್ದು ಬಹಳ ಒಂದು ಚಿಕ್ಕ ಅಮೌಂಟ್ ಹೇಳ್ಬೋದು, ಅಥವಾ ನಿಮ್ಮನ್ನ ಗುರುತಿಸೋ ಸಂಖ್ಯೆನೂ ಕಡಿಮೆನೆ ಅಂತ ಹೇಳ್ಬೋದು. ಆದ್ರೆ ಅಲ್ಲಿಗೂ ನಿಲ್ಲಿಗೂ ನೋಡಿದಾಗ ಅವರಿಗೆ ಒಂದು ಕೆಲವೊಂದಿಷ್ಟು ಟೇಕ್ಗಳು ಇರ್ತವೆ, ವಿಡಿಯೋ ಕಂಟಿನ್ಯೂ ಆಗಿ ಅವರು ಒಂದು ಯಾವ್ದೋ ರೀತಿ ವಿಡಿಯೋಗಳು ಮಾಡ್ತಿರಲ್ಲ. ಆದ್ರೆ ನಿಮ್ದು ಹಾಗಲ್ಲ, ಆನ್ the spot ಅಲ್ಲಿ ಡೈಲಾಗ್ಗಳು ಹೇಳ್ಬೇಕಾಗುತ್ತೆ, ವಿಷಯಗಳನ್ನ ಅಲ್ಲೇ ಯಾವುದೇ ರೀತಿ ರೀಟೇಕ್ಗಳು ಇರಲ್ಲ. ಅದ್ರ ಬಗ್ಗೆ ಏನಾದ್ರು ಒಂದು ವೀಕ್ಷಕರಿಗೆ ಹೇಳ್ಬೋದಾ?
ಇಲ್ಲಿ ನಮ್ಮ ವೃತ್ತಿ ರಂಗಭೂಮಿಯಲ್ಲಿ ಏನಾಗತ್ತೆ ಅಂದ್ರೆ ಸರ್, 60ರಿಂದ 70ರಿಂದ ಕೆಲವೊಂದರಲ್ಲಿ 100, 80, 105 ಈ ತರ ಕೆಲವು ಒಂದೊಂದು ಪುಸ್ತಕದಲ್ಲಿ ಒಂದೊಂದು ತರ ಡೈಲಾಗ್ಗಳಿರುತ್ತೆ ಸರ್. ಅದನ್ನ ನಾವೇನಂದ್ರೆ ಒಂದು ದಿನದಲ್ಲಿ ಕಲಿಯುವಂಥದ್ದು ಸರ್ ನಮ್ಗಿರುವಂಥದ್ದು. ಕಲ್ತು ನಮ್ಗಿಲ್ಲಿ ನಮ್ಮ ಸ್ಟೇಜಲ್ಲಿ ಯಾವುದೇ ಕ್ಯಾಮ್ರಾಗಳು ನಮ್ಗಿರಲ್ಲ ಸರ್. ನಾವೇನಿದ್ರು ಒಂದು 3 ಮೈಕ್ ಇರತ್ತೆ, 3 ಮೈಕಲ್ಲೇ ನಾವು ಒಂದು ಏನು ನಾವು ಕಲಾವಿದ್ರು ಅಂತ ಹೇಳಂದು ಗುರ್ತಿಸ್ಕೋಬೇಕಾಗತ್ತೆ ಸರ್.
ಮತ್ತೆ ಯಾವ್ದೇ ರೀಟೇಕ್ ಇರಲ್ಲ, ಆ ಸ್ಪಾಟ್ ಅಲ್ಲೇ ಹೇಳ್ಬೇಕಾಗಿರುತ್ತೆ.
ಏನು ಇರಲ್ಲ ಸರ್. ಹಾ, ಹೌದು ಹೌದು, ಚಾಲೆಂಜಿಂಗ್ ಆಗಿರುತ್ತೆ ಸರ್.
ಅದು ನಿಮ್ಗೊಂದು ಚಾಲೆಂಜಿಂಗ್ ಆಗಿರುತ್ತೆ. ಮತ್ತೆ ಯಾವ್ದು ಸಂಭಾಷಣೆ ತಪ್ಪು ಆಗೋಗಿಲ್ಲ, ಅಸಂಬದ್ಧ ಆಗೋಗು ಆಗಿರಲ್ಲ.
ತಪ್ಪು ಆಗಿಲ್ಲ. ಹೌದು.
ಅದು ಹೇಗ್ ನಿಭಾಯಿಸ್ತೀರಾ ಅಂತ?
ಅಂದ್ರೆ ಸರ್, ನಾವೊಂದು ಪುಸ್ತಕ ಅಂತ ಕೊಟ್ಟಾಗ ನಾವು ಮಾತನ್ನ ಕಲ್ತಿರ್ತೀವಿ ಸರ್, ಕಲ್ತಿರ್ತೀವಿ.
ಹ್ಮ್
ಯಾಕಂದ್ರೆ ಹುಡುಗರು ಸತತವಾಗಿ ಒಂದ್ ತಿಂಗಳು 2 ತಿಂಗಳು ಗಟ್ಲೆ ಅವರು ಒಂದು ಪುಸ್ತಕದಲ್ಲಿರುವಂತ ಮಾತುಗಳನ್ನ ಕಲ್ತಿರ್ತಾರೆ. ಅವರಿಗೆ ನಾವು ಕರೆಕ್ಟ್ ಆಗಿ ಮಾತನ್ನ ಕೊಡ್ಲೇಬೇಕಾಗತ್ತೆ.
ಹ್ಮ್
ಅದರಿಂದ ನಾವು ಕಲ್ತಿರ್ತೀವಿ ಸರ್. ನಮ್ಗೆ ಇಲ್ಲಿ ಯಾವುದೇ ಟೇಕ್ ಆಗ್ಲಿ ಇನ್ನೊಂದಾಗ್ಲಿ ಇನ್ನೊಂದಾಗ್ಲಿ ಏನೂ ಇರಲ್ಲ ಸರ್. ಇನ್ನೊಂದ್ ಬೇಸರ ಸಂಗತಿ ಏನು ಅಂದ್ರೆ ಸರ್, ಸಿನಿಮಾದಲ್ಲಿರುವಂತವರಿಗೆ ಒಳ್ಳೆ ಗೌರವ ಅವರಿಗಿರುವಂತದ್ದು ಸರ್, ನಮ್ಮ ವೃತ್ತಿ ರಂಗಭೂಮಿ ಕಲಾವಿದರಿಗೆ ಸಿಗ್ತಾ ಇಲ್ಲ ಸರ್. ಅದು ಒಂದು ನೋವಿನ ಸಂಗತಿ ಅಂತ ಹೇಳ್ಬೋದು ಸರ್. ಯಾಕಂದ್ರೆ ಇಲ್ಲಿ ನಮ್ಗೆ ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ. ಆಮೇಲೆ ನಮ್ಗಿಲ್ಲಿ ಬರುವಂತ ಅಮೌಂಟ್ ಇರ್ಬೋದು ಕಡಿಮೆ, ತುಂಬಾ ಚಿಕ್ಕದು ಸರ್, ಒಂದು ಯಾವ್ದು ಲೆಕ್ಕದಲ್ಲ ಅಂತಾನೆ ಹೇಳ್ಬೋದು.
ಸಂಭಾವನೆಯನ್ನು ಅವ್ರಿಗೆ ಕಂಪೇರ್ ಮಾಡ್ರೆ ಬಹಳ ಚಿಕ್ಕದು ಅಂತ ಹೇಳ್ಬೋದು. ಹ್ಮ್ ಹ್ಮ್
ಆದ್ರೆ ನಮ್ಗೆ ಇಲ್ಲಿ ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ ಸರ್. ನಾವ್ ಎಷ್ಟು ಕಷ್ಟ ಪಡ್ತೀವಿ, ಅದಕ್ಕೆ ನಮ್ಗೆ ಒಳ್ಳೆ ಬೆಲೆ ಸಿಗ್ತಾ ಇಲ್ಲ ಅನ್ನೋದು ಒಂದು ನಮ್ಗೆ ನೋವಿಂದು ವಿಚಾರ ಬಿಟ್ರೆ ಸರ್, ಬೇರೆ ಯಾವ್ದು.
ಇಷ್ಟೊತ್ತು ನಿಮ್ದು ಬಿಜಿ ಬಿಜಿ ಶೆಡ್ಯೂಲ್ ಗೊತ್ತಿರುತ್ತೆ, ಯಾಕಂದ್ರೆ ನೀವು ಹಲವಾರು ಕಡೆ ಪ್ರೋಗ್ರಾಮ್ ಕೊಟ್ಟು ಬರ್ಬೇಕು, ರಾತ್ರಿ ಎಷ್ಟು ಟೈಮ್ ಇರಲ್ಲ, ಮತ್ತೆ ಫ್ಯಾಮಿಲಿ ಮೇಂಟೈನ್ ಮಾಡ್ಬೇಕು. ಇಂಥ ಸಂದರ್ಭದ ಸಹಿತ ನಾವೊಂದು ಮೀಡಿಯಾದವ್ರು ಬಂದು ನಿಮ್ಗೆ ಕೇಳಿದಾಗ ನಮ್ಮ ಸಂದರ್ಶನ, ನಿಮ್ಮ ವೃತ್ತಿ ಜೀವನ ಹೇಗಿರುತ್ತೆ, ಒಂದು ಮಹಿಳೆಯರಿಗೆ ಯಾವ ರೀತಿ ಚಾಲೆಂಜ್ಗಳು ಇರುತ್ತೆ ಅನ್ನೋದನ್ನ ವಿಸ್ತೃತವಾಗಿ ನಮ್ಮ ವೀಕ್ಷಕರು ತಿಳಿಸೋದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು ಸರ್. Malenadu Mediaದವರಿಗೆ ನನ್ನ ಧನ್ಯವಾದಗಳು.